ಹಾಯ್ ಎಲ್ರಿಗೂ ನಮಸ್ಕಾರ, welcome back to the channel. ಇವತ್ತಿನ ವಿಡಿಯೋದಲ್ಲಿ ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಥರದ ಬ್ಲೌಸ್ ಪೀಸ್ಗಳನ್ನು ಯೂಸ್ ಮಾಡಿಕೊಂಡು ಎರಡು ಬ್ಯೂಟಿಫುಲ್ ವಸ್ತುಗಳನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ಗೆ ಮೊದಲನೇ ಸಲ ವಿಸಿಟ್ ಮಾಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಬನ್ನಿ ಇವತ್ತಿನ ಮೊದಲನೇ ವಿಡಿಯೋ ಯಾವುದು ಅಂತ ನೋಡೋಣ.
ಇವತ್ತಿನ ಬ್ಯಾಗ್ ಮಾಡೋದಕ್ಕೆ ನಾನಿಲ್ಲಿ ಲೈನಿಂಗ್ ಬಟ್ಟೆ, ಮಧ್ಯದಲ್ಲಿ ಸ್ಪಾಂಜು ಹಾಗೆ ಮೇನ್ ಬಟ್ಟೆಯನ್ನ ಇಟ್ಕೊಂಡಿದ್ದೀನಿ. ಹಾಗೆ ಇದರ ಅಳತೆಯನ್ನ ನಿಮ್ಗೆ ತಿಳಿಸ್ತೀನಿ. ಇವಾಗ ಉದ್ದ 14 ಇಂಚ್ ಇದೆ, ಹಾಗೆ ಅಗಲ 11.5 ಇಂಚ್ ಆಗುವಷ್ಟು ಇದೆ. ಇಲ್ಲಿ ನಾನು ಮೇನ್ ಬಟ್ಟೆ ಮತ್ತೆ ಸ್ಪಾಂಜ್ ಹಾಕಿದ್ದೀನಿ, ಜೊತೆಗೆ ಲೈನಿಂಗ್ ಬಟ್ಟೆ ಇದೆ. ನಿಮ್ಮ ಹತ್ರ ಸ್ಪಾಂಜ್ ಇಲ್ಲ ಅಂತಂದ್ರೆ ರೈಸ್ ಬ್ಯಾಗು ಅಥವಾ ಇನ್ಯಾವುದಾದ್ರೂ ದಪ್ಪಗಿರುವಂತಹ ಬಟ್ಟೆಯನ್ನ ಮಧ್ಯದಲ್ಲಿ ಹಾಕಿ ಕ್ವಿಲ್ಟ್ ಮಾಡ್ಕೊಳ್ಬಹುದು. ಇವಾಗ ನಾನು ಎರಡು ಪೀಸಸ್ ಅನ್ನು ಈ ರೀತಿಯಾಗಿ ಕ್ವಿಲ್ಟ್ ಮಾಡ್ಕೊಂಡಿದ್ದಾಯ್ತು ನೋಡಿ. ಎರಡು ಪೀಸಸ್ ಬೇಕಾಗತ್ತೆ ನಮ್ಗೆ, ಸೇಮ್ ಅಳತೆಯಲ್ಲಿ ತಗೊಂಡಿದ್ದೀನಿ. ಈಗ ಸದ್ಯಕ್ಕೆ ಒಂದ್ ಪೀಸ್ ಅನ್ನ ಸೈಡ್ ಇಡೋಣ, ಇನ್ನೊಂದ್ ಪೀಸ್ ಅನ್ನ ತಗೊಳ್ತಾ ಇದ್ದೀನಿ. ಇನ್ನೊಂದ್ ಪೀಸ್ ಅನ್ನ ತಗೊಂಡ್ಬಿಟ್ಟು ಮೇಲಿನಿಂದ 3 ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ 3 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ನಂತರ ಅದನ್ನ ಕಟ್ ಮಾಡ್ತೀನಿ. ಈಗ ನಾನು ಇದನ್ನ ಕಟ್ ಮಾಡ್ಕೊಂಡಿದ್ದಾಯ್ತು. ಇವಾಗ ಇಲ್ಲಿ ಜಿಪ್ ಅನ್ನ ಇನ್ಸರ್ಟ್ ಮಾಡ್ಬೇಕು. ಸೊ ಜಿಪ್ ಅನ್ನ ಅಟ್ಯಾಚ್ ಮಾಡೋದ್ರ ಬಗ್ಗೆ ಒಂದು ಡೀಟೇಲ್ ವಿಡಿಯೋ ಈಗಾಗಲೇ ಪೋಸ್ಟ್ ಮಾಡಿದೀನಿ. ಡಿಸ್ಕ್ರಿಪ್ಷನ್ ಅಥವಾ I card ಅಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಮೊದಲಿಗೆ ಜಿಪ್ ಅನ್ನ ಈ ರೀತಿಯಾಗಿ ಇಟ್ಕೊಂಡು ಒಂದು ಸ್ಟಿಚ್ ಅನ್ನ ಸ್ಟ್ರೇಟ್ ಸ್ಟಿಚ್ ಮಾಡಿ ನಂತರ ಅದನ್ನ ಪ್ರೆಸ್ ಸ್ಟಿಚ್ ಅನ್ನ ಮಾಡಿ ಜೋಡಿಸ್ಕೊಳ್ಬೇಕು. ಸೊ ನಾನಿಲ್ಲಿ ಜಿಪ್ ಅನ್ನ ಸ್ಟಿಚ್ ಮಾಡ್ಕೊಂಡಿದ್ದಾಯ್ತು. ಇವಾಗ ರನ್ನರ್ ಅನ್ನ ಇನ್ಸರ್ಟ್ ಮಾಡ್ಕೊಳ್ತಾ ಇದ್ದೀನಿ. ರನ್ನರ್ ಕೂಡ ಇನ್ಸರ್ಟ್ ಆಯ್ತು. ಇವಾಗ ಒಂದು ಪಾಕೆಟ್ ಅನ್ನ ನಾವು ಕ್ರಿಯೇಟ್ ಮಾಡಬೇಕು. ಅದಕ್ಕೋಸ್ಕರ ಒಂದು ಲೈನಿಂಗ್ ಬಟ್ಟೆಯನ್ನ ಮತ್ತೊಮ್ಮೆ ಕಟ್ ಮಾಡಿ ಇಲ್ಲಿ ಈ ರೀತಿಯಾಗಿ ಹಿಂದ್ಗಡೆ ಇಟ್ಬಿಟ್ಟು ನಾಲ್ಕು ಕಡೆಗೂ ಸ್ಟಿಚ್ ಅನ್ನ ಹಾಕ್ಬೇಕು. ನಾಲ್ಕು ಕಡೆ ಸ್ಟಿಚ್ ಅನ್ನ ಹಾಕಿದಾದ ನಂತರ ಅಲ್ಲಿ ಒಂದು ಪಾಕೆಟ್ ರೀತಿಯಾಗಿ ಕ್ರಿಯೇಟ್ ಆಗತ್ತೆ. ಸೊ ನಮ್ಮ ಪಾಕೆಟ್ ಇದು ರೆಡಿ ಆಯ್ತು. ನೆಕ್ಸ್ಟ್ ಇವಾಗ ನಾನಿಲ್ಲಿ ಎರಡು ಪೀಸಸ್ ಅನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದರ ಅಳತೆ 3 ಇಂಚು ಆಗುವಷ್ಟು ಅಗಲ ಇದೆ, ಹಾಗೆ ಒಂದು 21 ಇಂಚ್ ಆಗುವಷ್ಟು ಉದ್ದ ಇದೆ. ಈಗ ಇದನ್ನ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಅನ್ನ ಹಾಕೊಳ್ಬೇಕು. ಸೊ ಎರಡು ಪೀಸಸ್ಗೂ ಅದೇ ರೀತಿಯಾಗಿ ಮಾಡ್ಕೊಂಡು ಒಂದು ಹ್ಯಾಂಡಲ್ಸ್ ಅನ್ನ ರೆಡಿ ಮಾಡ್ಕೊಳ್ತೀನಿ. ಈಗ ಹ್ಯಾಂಡಲ್ಸ್ ರೆಡಿ ಆಗಿದೆ ನೋಡಿ, ಈ ರೀತಿಯಾಗಿ ಆಯ್ತು. ಈಗ ಈ ಮೇನ್ ಬಟ್ಟೆ ಏನಿತ್ತು ಅದನ್ನ ಕರೆಕ್ಟ್ ಆಗಿ ಫೋಲ್ಡ್ ಮಾಡಿಬಿಟ್ಟು ಸೆಂಟರ್ ಅನ್ನ ಮಾರ್ಕ್ ಮಾಡ್ಕೊಳ್ತೀನಿ. ಸೆಂಟರ್ ಮಾರ್ಕ್ ಮಾಡ್ಕೊಂಡಿದ್ದಾದ ನಂತರ ಆಚೆಗೆ ಅಂದ್ರೆ ಈ ರೀತಿಯಾಗಿ 4 ಫಿಂಗರ್ಸ್ ಡಿಸ್ಟೆನ್ಸ್ಗೆ ಒಂದೊಂದು ಮಾರ್ಕ್ ಅನ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೇ ಕ್ರಮದಲ್ಲಿ ನಾನು ಬ್ಯಾಕ್ ಪಾರ್ಟ್ಗೂ ಕೂಡ ಮಾರ್ಕ್ ಅನ್ನ ಮಾಡ್ಕೊಳ್ತೀನಿ.
ಈಗ ಎರಡು ಪಾರ್ಟ್ಸ್ಗೂ ಮಾರ್ಕ್ ಅನ್ನ ಮಾಡ್ಕೊಂಡಿದ್ದಾಯ್ತು. ನೆಕ್ಸ್ಟ್ ನಾನಿಲ್ಲಿ ಬೆಲ್ಟ್ ಅನ್ನ ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನ ಈ ಪ್ರಕಾರವಾಗಿ ಇಟ್ಬಿಟ್ಟು ಸ್ಟಿಚ್ ಮಾಡ್ತೀನಿ. ಸೊ ಎರಡು ಕಡೆಗೂ ಇದೇ ಕ್ರಮದಲ್ಲಿ ನಾವು ಸ್ಟಿಚ್ ಅನ್ನ ಹಾಕ್ಬೇಕು. 2 ಅಥವಾ 3 ಸ್ಟಿಚ್ ಹಾಕಿದ್ರೆ ತುಂಬಾನೇ ಗಟ್ಟಿಯಾಗಿ ಬರುತ್ತೆ ಹ್ಯಾಂಡಲ್ಸ್ ಎಲ್ಲ. ಈಗ ಸ್ಟಿಚ್ ಅನ್ನ ಹಾಕೊಂಡಿದ್ದಾಯ್ತು ನೋಡಿ, ಈ ಪ್ರಕಾರವಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಇವಾಗ ಈ ಎರಡು ಪಾರ್ಟ್ಸಿನ ಮಧ್ಯೆ ಒಂದು ಜಿಪ್ ಅನ್ನ ಅಟ್ಯಾಚ್ ಮಾಡ್ತೀನಿ. ಸೊ ಇಲ್ಲಿ ಜಿಪ್ ಅನ್ನ ತಗೊಂಡ್ ಬಂದೆ. ಹಾಗೆ ಈ ಪ್ರಕಾರವಾಗಿ ಒಂದು ಸ್ಟಿಚ್ ಅನ್ನ ಹಾಕ್ಬೇಕು, ಆಮೇಲೆ ಉಲ್ಟಾ ತಿರುಗಿಸ್ತಾ ಒಂದು ಪ್ರೆಸ್ ಸ್ಟಿಚ್ ಹಾಕ್ಬೇಕು. ಅದೇ ರೀತಿಯಾಗಿ ಬ್ಯಾಕ್ ಪಾರ್ಟ್ಗೂ ಮಾಡ್ಕೊಳ್ಬೇಕು. ಈಗ ನಾನು ಜಿಪ್ ಅನ್ನ ಹೊಲಿಯೋದನ್ನ ಇಲ್ಲೊಂದ್ ಸ್ವಲ್ಪ ಫಾಸ್ಟ್ ಆಗಿ ತೋರಿಸಿದೀನಿ, ಒಂದ್ಸಲ ನೋಡ್ಕೊಳ್ಳಿ. ಸೊ ಇಲ್ಲಿ ಹ್ಯಾಂಡಲ್ ಅಡಿಗಡೆ ಇರುತ್ತೆ. ಸೊ ಒಂದ್ ಸ್ಟಿಚ್ ಆದ ನಂತರ ಹ್ಯಾಂಡಲ್ಸ್ ಮೇಲ್ಗಡೆ ಬರಬೇಕು. ಪ್ರೆಸ್ ಸ್ಟಿಚ್ ಮಾಡುವಾಗ ಆ ರೀತಿಯಾಗಿ ನೋಡ್ಕೊಂಡು ನಾವು ಸ್ಟಿಚ್ ಅನ್ನ ಹಾಕ್ಬೇಕು. ಸೊ ಈ ರೀತಿಯಾಗಿ ನಾನು ಪ್ರೆಸ್ ಸ್ಟಿಚ್ ಕೂಡ ಮಾಡ್ಕೊಂಡಿದ್ದಾಯ್ತು. ಈಗ ಇದೇ ಪ್ರಕಾರದಲ್ಲಿ ನಾನು ಬ್ಯಾಕ್ ಪಾರ್ಟ್ಗೂ ಸ್ಟಿಚ್ ಅನ್ನ ಹಾಕೊಳ್ತೀನಿ. ಈಗ ಎರಡು ಕಡೆಗೂ ಸ್ಟಿಚ್ ಅನ್ನ ಹಾಕೊಂಡಿದ್ದಾಯ್ತು. ನೆಕ್ಸ್ಟ್ ಇಲ್ಲಿ ನಾನು ಪ್ರೆಸ್ ಸ್ಟಿಚ್ ಅನ್ನ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಸೊ ಬೆಲ್ಟು ಮೇಲ್ಮುಖ ಬರಬೇಕು, ಆ ರೀತಿಯಾಗಿ ನೋಡ್ಕೊಂಡು ಸ್ಟಿಚ್ ಅನ್ನ ಹಾಕ್ಬೇಕು. ಇದಾದ್ಮೇಲೆ ರನ್ನರ್ ಅನ್ನ ಇನ್ಸರ್ಟ್ ಮಾಡ್ಕೊಂಡೆ. ಸೊ ರನ್ನರ್ ಅಷ್ಟೇ 2-3 ಜಿಪ್ಸ್ ಇರುವಾಗ ಒಂದೇ ಡೈರೆಕ್ಷನ್ ಅಲ್ಲಿ ರನ್ನರ್ಸ್ ಅನ್ನ ಹಾಕ್ಬೇಕು, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಫೈನಲ್ ಆಗಿ. ಈಗ ನಾನು ಬಾಟಮ್ ಪಾರ್ಟ್ ಅನ್ನ ಸ್ಟಿಚ್ ಮಾಡಿದಾಯ್ತು. ಇವಾಗ ಎರಡು ಸೈಡ್ಸ್ ಅನ್ನು ಕೂಡ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡೆ. ಸೊ ಅಲ್ಲಿ ನಾನು 2 ಸ್ಟಿಚ್ ಅನ್ನ ಹಾಕ್ತಾ ಇದ್ದೀನಿ. ಈಗ ಎರಡು ಕಡೆಗೂ ಸ್ಟಿಚ್ ಅನ್ನ ಹಾಕಿ ಕಂಪ್ಲೀಟ್ ಮಾಡಿದಾಯ್ತು. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ. ಮೂರು ಕಡೆಗೂ ಕ್ಲೋಸ್ ಆಗಿದೆ, ಹಾಗೆ ಒಂದ್ ಕಡೆ ಜಿಪ್ ಇದೆ. ಈಗ ನಾನೇನ್ ಮಾಡ್ತೀನಿ, ಬಾಟಮ್ ಪಾರ್ಟ್ ಇಂದ 1.5 ಇಂಚು, ಸಾರಿ 2 ಬೈ 2 ಇಂಚಿಗೆ ಒಂದು ಬಾಕ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಾಕ್ಸ್ ಅನ್ನ ಮಾರ್ಕ್ ಮಾಡಿಬಿಟ್ಟು ಅದೇ ರೀತಿಯಾಗಿ ಅದನ್ನ ಕಟ್ ಮಾಡ್ಕೊಳ್ತೀನಿ. ಈಗ ಏನ್ ಮಾಡ್ಬೇಕಂತಂದ್ರೆ ಈ ಕಟ್ ಮಾಡಿದ್ವಲ್ಲ ಆ ಪಾರ್ಟ್ ಅನ್ನ ಈ ಪ್ರಕಾರವಾಗಿ ಹಿಡಿಬೇಕು. ನೋಡಿ, ಒಂದು ದಪ್ಪಗೆ ಬಾಕ್ಸ್ ರೀತಿಯಾಗಿ ಶೇಪ್ ಬರುತ್ತೆ, ಆ ಪ್ರಕಾರವಾಗಿ ಹಿಡಿಬೇಕಾಗತ್ತೆ. ಸೊ ಈ ರೀತಿಯಾಗಿ ಹಿಡಿದು ಇಲ್ಲೂ ಕೂಡ ಡಬಲ್ ಡಬಲ್ ಸ್ಟಿಚ್ ಹಾಕಿ ಲಾಕ್ ಮಾಡಬೇಕು. ಸೊ ಈಗ ನಾನು ಸ್ಟಿಚ್ ಹಾಕೊಂಡಿದ್ದಾಯ್ತು. ನೆಕ್ಸ್ಟ್ ಇವಾಗ ಇದಕ್ಕೆ ಪೈಪಿಂಗ್ ಕೊಟ್ಟು ಫಿನಿಶಿಂಗ್ ಮಾಡಬೇಕು. ಸೊ ಇಲ್ಲೊಂದು ಈ ರೀತಿಯಾಗಿ ಒಂದು ಬಟ್ಟೆ ಪೀಸನ್ನು ತಗೊಂಡು ಫಿನಿಶಿಂಗ್ ಅನ್ನ ಮಾಡ್ಕೊಳ್ತಾ ಇದ್ದೀನಿ.
ಈ ಪೈಪಿಂಗ್ ಮಾಡೋದ್ರ ಬಗ್ಗೆನೂ ಅಷ್ಟೇ ಒಂದು ಡೀಟೇಲ್ ವಿಡಿಯೋ ಈಗಾಗಲೇ ಪೋಸ್ಟ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ಚೆಕ್ ಮಾಡಬಹುದು. ಈಗ ಇದನ್ನ ಸೀದಾ ಮಾಡ್ಕೊಳ್ಳೋ ಸಮಯ ನೋಡಿ. ಎರಡು ಜಿಪ್ ಇರುವಂತ ಸುಂದರವಾದ hand bag ready to use ಇದೆ. ಸ್ವಲ್ಪ ದೊಡ್ಡ ಸೈಜಿನ ಹ್ಯಾಂಡ್ ಬ್ಯಾಗ್ ಇದು.
ಸೊ ನೋಡಿದ್ರಲ್ವ, ಜಸ್ಟ್ ಒಂದು ಬ್ಲೌಸ್ ಪೀಸನ್ನು ಬಳಸ್ಕೊಂಡು ಹೇಗೆ ಬ್ಯೂಟಿಫುಲ್ ಆದ ಬ್ಯಾಗನ್ನು ಮಾಡಿದ್ವಿ ಅಂತ ಹೇಳಿ. ಹಾಗಾದರೆ ಬನ್ನಿ, ಇವತ್ತಿನ ಎರಡನೇ ಪ್ರಾಡಕ್ಟ್ ಹೇಗಿದೆ ಮತ್ತು ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡ್ತಾ ಹೋಗೋಣ.
ವಸ್ತುವನ್ನ ಮಾಡ್ತಾ ಇದ್ದೀನಿ. ಅದನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ಅಳತೆಯಲ್ಲಿ ಈಗಾಗಲೇ ಬಟ್ಟೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅದರ ಅಳತೆ ಹೇಳಬೇಕು ಅಂದರೆ 22 ಇಂಚು ಉದ್ದ ಇದೆ, ಹಾಗೆ 11 ಇಂಚು ಅಗಲ ಇದೆ. ಈಗ ಏನು ಮಾಡ್ತೀನಿ, ಇದನ್ನು ಈ ರೀತಿ ಅರ್ಧವಾಗಿ ಫೋಲ್ಡ್ ಮಾಡಿಕೊಂಡೆ. ಹಾಗೆ ಇನ್ನೊಂದು ಮತ್ತೆ ಈಗ ಸೆಂಟರಿನಿಂದ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ಒಂದು ಪ್ರಾಡಕ್ಟ್ ಮಾಡೋದಕ್ಕೆ ಯಾವುದೇ ಜಿಪ್ಪು, ಸ್ಪಾಂಜು, ರನ್ನರು ಇದು ಯಾವುದರ ಅವಶ್ಯಕತೆನೂ ಇಲ್ಲ. ಜಸ್ಟ್ ಬಟ್ಟೆ ಇದ್ದರೆ ಮಾತ್ರ ಸಾಕು, ನೀವು ಆರಾಮಾಗಿ ಈ ಬ್ಯಾಗನ್ನು ಹೊಲಿದು ಬಿಡ್ಬೋದು. ಸೊ ಈ ಥರ ನಾನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದಾದ ನಂತರ ಏನು ಮಾಡ್ತೀನಿ ಅಂತಂದರೆ, ಒಂದು ಚಾಕಿನ ಸಹಾಯದಿಂದ ನೋಡಿ ಈ ರೀತಿಯಾಗಿ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸೈಡು ಸ್ಟ್ರೈಟ್ ಬರಬೇಕು, ಹಾಗೆ ಒಂದು ಸೈಡು ಈ ರೀತಿಯಾಗಿ ಕರ್ವ್ ಆಕೃತಿಯಲ್ಲಿ ಬರಬೇಕು. ಇದಾದಮೇಲೆ ಏನು ಮಾಡ್ತೀನಿ, ಸುಮಾರು ಮೇಲಿನಿಂದ ಒಂದು ಆಲ್ಮೋಸ್ಟ್ ಒಂದು ಅಪ್ರಾಕ್ಸಿಮೇಟ್ಲಿ ಒಂದು 2 ಇಂಚಿನ ಕೆಳಗೆ ಈ ರೀತಿಯಾಗಿ ಒಂದು 2, 1.5 ಇಂಚ್ ಅಗಲದ ಲೈನನ್ನು ಡ್ರಾ ಮಾಡ್ತೀನಿ. ಬೇಸಿಕಲಿ ಒಂದು ಈ ರೀತಿಯಾಗಿ ರೆಕ್ಟ್ಯಾಂಗಲನ್ನು ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಈಗ ಇಷ್ಟು ಡ್ರಾ ಮಾಡಿದ್ದಾಯ್ತಲ್ವ ನೋಡಿ, ನಾನು ಅಪ್ರಾಕ್ಸಿಮೇಟ್ಲಿ ತೋರಿಸ್ತಾ ಇದ್ದೀನಿ. 1.75 ಇಂಚ್ ಕೆಳಗೆ ಮಾಡಿದ್ದೀನಿ. ಹಾಗೆ ಈ ಒಂದು ಬಾಕ್ಸು 1.5 ಇಂಚ್ ಆಗುವಷ್ಟು ಅಗಲ ಇದೆ. ಈಗ ಇದನ್ನು ಇದೇ ಪ್ರಕಾರವಾಗಿ ನೀಟಾಗಿ ಮಾರ್ಕ್ ಮಾಡ್ಕೊಂಡಲ್ಲ ಹಾಗೇನೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ರೀತಿಯಾಗಿ ಕಟ್ಟಿಂಗನ್ನು ಮುಗಿಸಿದಾಯ್ತು ನೋಡಿ. ಓಪನ್ ಮಾಡಿದ್ರೆ ಈ ಥರ ಕಾಣಿಸ್ತಾ ಇದೆ. ಸೊ ಇದು ನಮ್ಮ ಮೇನ್ ಕಟ್ಟಿಂಗು. ಇದಾದಮೇಲೆ ನಾನು ಇದೇ ಅಳತೆಯಲ್ಲಿ ಮುಂಚೆ ನಾನು ತೋರಿಸಿದ್ನಲ್ಲ ಅದೇ ಅಳತೆಯಲ್ಲಿನೇ ಒಂದು ಲೈನಿಂಗ್ ಬಟ್ಟೆ ಕೂಡ ಆಲ್ರೆಡಿ ರೆಡಿ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ಇವಾಗ ನಾನು ಕಟ್ಟಿಂಗ್ ಮಾಡ್ಕೊಂಡ್ನಲ್ಲ ಆ ಬಟ್ಟೆಯನ್ನು ಈ ರೀತಿಯಾಗಿ ಸ್ಪ್ರೆಡ್ ಮಾಡಿ ನೀಟಾಗಿ ಸೆಟ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಎಲ್ಲ ಕಾರ್ನರ್ಸು ನೀಟಾಗಿ ಸೆಟ್ ಆಗಬೇಕು. ಬೇಕಿದ್ರೆ ಪಿನ್ ಕೂಡ ಅಟ್ಯಾಚ್ ಮಾಡ್ಕೊಳ್ಬೋದು, ನೆಕ್ಸ್ಟ್ ಹೊಲಿಯೋದಕ್ಕೆ ಕನ್ವೀನಿಯೆಂಟ್ ಆಗಿರುತ್ತೆ ಅಂತ ಹೇಳಿ. ನೋಡಿ, ಈ ರೀತಿಯಾಗಿ ಬಂದಿದೆ. ಈಗ ನಾನು ಫಸ್ಟಿಗೆ ಯಾವ ಥರ ಸ್ಟಿಚ್ ಹಾಕ್ಕೊಳ್ತೀನಿ, ಇವಾಗ ಇಲ್ಲಿ ಕೂಡ ನಾನು ಫಾಸ್ಟಾಗಿ ಕಟ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟು ಇದನ್ನು ಫಿನಿಶಿಂಗ್ ಮಾಡ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ಇಲ್ಲಿ 3 ಇಂಚ್ ಅಗಲ ಹಾಗೆ 4.5 ಇಂಚು ಉದ್ದದ ಎರಡು ಬಟ್ಟೆಯ ಪೀಸಸನ್ನು ತೊಗೊಂಡಿದ್ದೀನಿ. ನಂತರ ಏನು ಮಾಡಬೇಕು ಅಂದರೆ ಅದನ್ನು ಈ ಪ್ರಕಾರವಾಗಿ ಎರಡು ಕಡೆಗೂ ನಾನೇನು ಕಟಿಂಗ್ ಮಾಡ್ಕೊಂಡಿದ್ದೆ ಅದ್ರ ಮೇಲೆ ಇಟ್ಟುಕೊಂಡು ಒಂದು ರೆಕ್ಟ್ಯಾಂಗಲ್ ರೀತಿಯಾಗಿ ಫಸ್ಟಿಗೆ ಸ್ಟಿಚ್ ಮಾಡ್ಕೊಳ್ಬೇಕು. ನಾನಿವಾಗ ಸ್ಟಿಚಿಂಗನ್ನು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಈ ರೀತಿಯಾಗಿ ಹಾಗೆ ಇವಾಗ ಇದನ್ನು ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿದಾದ ನಂತರ ನಾವು ಇದನ್ನು ಸೀದಾ ಮಾಡಿಕೊಂಡು ಮತ್ತೆ ಮೇಲಿನಿಂದ ಪ್ರೆಸ್ ಸ್ಟಿಚ್ ಮಾಡಿ ಇದರ ಫಿನಿಶಿಂಗ್ ಮಾಡಬೇಕು, ಇಲ್ಲಾಂದ್ರೆ ಥ್ರೆಡ್ ಎಲ್ಲ ಕಾಣಿಸುತ್ತಲ್ಲ. ಹಾಗಾಗಿ ಈಗ ನೋಡಿ ಈ ಥರ ಎಕ್ಸ್ಟ್ರಾ ಬಟ್ಟೆಯನ್ನು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಚಿಕ್ಕ ಚಿಕ್ಕ ಕಟ್ಸನ್ನು ಕೂಡ ಹಾಕ್ಕೊಳ್ಬೇಕು, ಟರ್ನ್ ಮಾಡೋದಕ್ಕೆ ನಮ್ಗೆ ಈಸಿ ಆಗುತ್ತೆ. ಸೊ ಇಷ್ಟು ಮಾಡಿದ ನಂತರ ಇದನ್ನು ಈ ರೀತಿಯಾಗಿ ಉಲ್ಟಾ ತಿರುಗಿಸ್ಕೊಂಡು ನೀಟಾಗಿ ಸೆಟ್ ಮಾಡಿ ಮತ್ತೆ ಅದಕ್ಕೆ ಮೇಲಿನಿಂದ ನೀಟಾಗಿ ಪ್ರೆಸ್ ಸ್ಟಿಚನ್ನು ಮಾಡ್ಕೊಳ್ಬೇಕು. ಅದನ್ನು ಕೂಡ ಇಲ್ಲಿ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೋಡ್ತಾ ಹೋಗಿ.
ಮುಗೀತು. ಹಾಗೆ ಇದೇ ಕ್ರಮದಲ್ಲಿ ಇನ್ನೊಂದು ಸೈಡು ಕೂಡ ಫಿನಿಶಿಂಗ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿ ಮಾಡ್ಬೋದಾದಂಥ ಹ್ಯಾಂಡ್ ಬ್ಯಾಗ್ ಇದು. ನಿಮ್ಮ ಹತ್ರ ನೀವು ಬಿಗಿನರ್ಸ್ ಆದರೂ ಕೂಡ ಜಸ್ಟ್ ಬಟ್ಟೆಗಳಿದೆ ಏನು ಮಾಡ್ಬೋದು ಅಂತ ಕೇಳಿದಾಗೆಲ್ಲ ಖಂಡಿತವಾಗಿ ಈ ಥರದ ಬ್ಯಾಗ್ಸನ್ನು ಮಾಡ್ಕೊಳ್ಬೋದು. ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ನೋಡಿ, ಈ ಥರ ಒಳಗಡೆಯಿಂದ ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಯಾವುದೇ ಕಟ್ಟನ್ನು ನಾನು ಮಾಡ್ತಾ ಇಲ್ಲ, ಜಸ್ಟ್ ಒಂದು ಫೋಲ್ಡಿಂಗ್ ಮೆಥಡಲ್ಲಿ ಇದರ ಫಿನಿಶಿಂಗನ್ನು ಮಾಡ್ತಾ ಇದ್ದೀನಿ. ಅಡಿಗಡೆಯಿಂದ ಸುಮಾರು ಒಂದು ಅರ್ಧ ಇಂಚ್ ಆಗುವಷ್ಟು ನೋಡಿ ಈ ರೀತಿ ಮೇಲ್ಗಡೆಗೆ ಫೋಲ್ಡ್ ಮಾಡಬೇಕು. ಆ ರೀತಿ ಫೋಲ್ಡಲ್ಲೇ ಇಟ್ಕೊಂಡು ಎರಡೂ ಕಡೆಗೂ ನಾವು ಸ್ಟಿಚ್ಚನ್ನು ಹಾಕೊಳ್ಬೇಕು. ಒಂದು 2 ಅಥವಾ 3 ಸ್ಟಿಚ್ಚನ್ನು ಹಾಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಫೋಲ್ಡ್ ಆಗಿ ಇಟ್ಕೊಂಡು ಎರಡೂ ಕಡೆಗೂ ನಾನು ಸ್ಟಿಚ್ಚನ್ನು ಹಾಕೊಳ್ತೀನಿ. ಈಗ ನಾನು ಸ್ಟಿಚ್ಚನ್ನು ಹಾಕೊಂಡು ಬಂದಿದ್ದಾಯ್ತು ನೋಡಿ, ಫೈನಲ್ ಆಗಿ ಈ ಥರ ಕಾಣಿಸ್ತಾ ಇದೆ. ಇವಾಗ ಇದನ್ನು ಸೀದಾ ಮಾಡ್ಕೊಳ್ಳೋಣ. ಇದನ್ನ
ಸೊ ನೋಡಿದ್ರಲ್ವ ಬ್ಲೌಸ್ ಪೀಸನ್ನು ಬಳಸ್ಕೊಂಡು ಹೇಗೆ ಎರಡು ಬ್ಯೂಟಿಫುಲ್ ಬ್ಯಾಗ್ಸನ್ನು ಮಾಡ್ಬೋದು ಅಂಥೇಳಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಾಮೆಂಟು ಎಲ್ಲವನ್ನು ಮಾಡಿ. ಸೊ ಮತ್ತೊಂದು ಹೊಸ ಹೊಸ ವಿಡಿಯೋದೊಡನೆ ಮತ್ತೆ ನಾನು ಸಿಗ್ತೀನಿ, ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye.